Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು Ragi Mudde ಮಾಡೋದು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತಾರೆ, Ragi Mudde ಮಾಡೋಕ್ಕೆ ಬರೋದೇ ಇಲ್ಲ, ನಾನು ಕೆಲಸ ಮಾಡೋ ಮನೇಲಿ ಮಾತ್ರ ತುಂಬ ಜನಕ್ಕೆ Ragi Mudde ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅವ್ರಿಗೆ. ಮುದ್ದೆ ಮಾಡ್ಬಿಟ್ಟೋಗಿ ಮುದ್ದೆ ಮಾಡ್ಬಿಟ್ಟೋಗಿ ಅಂತಾರೆ. ಎಷ್ಟು ನಾವು ವೀಡಿಯೋ ಹಾಕಿದ್ರೂ ನಾವು ವೀಡಿಯೋ ಹಾಕ್ತೀವಾ, ಒಂದು ಸಲ ರಾಗಿ ರಾಗಿ ಹಿಟ್ಟು ಹಾಕ್ಬಿಟ್ಟು ನೀರು ಕುದಿಸ್ಬಿಟ್ಟು ರಾಗಿ ರಾಗಿ ತಿರುಗಿಸ್ಬಿಟ್ಟು ಬಂದ್ಬಿಡ್ತೀವಿ, ಅವರಿಗೆ ಅರ್ಥ ಆಗ್ತಾಯಿಲ್ಲ. ಇವತ್ತು ಅರ್ಥ ಆಗೋ ಥರ ಮೂರು ಟಿಪ್ಸು ಹೇಳಿ ಯಾವ ಥರ ಈಸಿಯಿಂದ ಮುದ್ದೆ ಮಾಡಿಕೊಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಇದು ಕಲಿಯೋಕ್ಕೆ ಬರದೇ ಇರೋರು ಕೂಡ ಆದಷ್ಟು ಬೇಗ ಕಲ್ತ್ಕೊತೀರ, ಹತ್ತೇ ನಿಮಿಷದಲ್ಲಿ ಕಲ್ತ್ಕೊತೀರ. ಮುದ್ದೆ ಮಾಡೋಕ್ಕೆ ಬರ ಬರಕ್ಕೆ ಬರೋದೇ ಇಲ್ಲ ಅನ್ನೋರು ಕೂಡ ಈ ವಿಡಿಯೋ ನೋಡಿದ್ರೆ ತುಂಬ ಚೆನ್ನಾಗಿ ಮುದ್ದೆ ಮಾಡೋದು ಕಲಿತೀರ. ಇವಾಗ ಮೂರು ಥರ ನಾನು ತೋರಿಸ್ತೀನಿ ಮುದ್ದೆ ಮಾಡೋದ. ಒಂದು, ಅನ್ನ ಹಾಕ್ಬಿಟ್ಟು ನಾವು ಉಳಿದಿರೋ ಅನ್ನನ ನಾನು ಯೂಸ್ ಮಾಡಿಕೊಂಡು ಇದ್ರಲ್ಲಿ ಮುದ್ದೆ ಮಾಡೋದು ಹೇಗೆ. ಒಂದು, ನುಚ್ಚು, ಅಕ್ಕಿದು ನುಚ್ಚು ಇರ್ತದಲ್ಲ, ಹಾಂ, ಅದು ಅದರಲ್ಲಿ ಮುದ್ದೆ ಮಾಡೋದು ಹೇಗೆ. ಬರೀ Ragi Mudde ಕೇಳ್ತಾರೆ ಒಬ್ಬರಿಗೆ, ಅನ್ನ ಹಾಕೋದು ನುಚ್ಚು ಹಾಕೋದು ಇಷ್ಟ ಆಗೋದಿಲ್ಲ, ಬರೀ Ragi Mudde ಈ ಫಂಕ್ಷನ್ ಎಲ್ಲ ಮಾಡ್ತಾರಲ್ಲ ಆ ಥರ Ragi Mudde ಇಷ್ಟ ಆಗುತ್ತೆ ಒಬ್ರಿಗೆ. ಆ ಮೂರನ್ನೂ ಒಂದೇ ವಿಡಿಯೋದಲ್ಲಿ ಈಸಿಯಿಂದ ಯಾವ ಥರ ಮಾಡ್ಬೋದು ಅಂತಲೂ ತೋರಿಸ್ಕೊಡ್ತೀನಿ. ಒಂದು, ಇವಾಗ ನಾವು ಮುದ್ದೆ ಮಾಡಬೇಕಾದ್ರೆ ಗಂಟು ಒಬ್ಬೊಬ್ರಿಗೆ ಗಂಟಾಗೋಗುತ್ತೆ. ಆ ಗಂಟನ್ನು ನಾವು ಯಾವ ಥರ ಮಾ ಯಾವ ಥರ ಗಂಟು ಇಲ್ಲದೇ ನಾವು ಮುದ್ದೆ ಮಾಡೋದು, ಮುದ್ದೆ ಮಾಡ್ಕೋಬೋದು, ಗಂಟಿಲ್ದೇ ಯಾವ ಥರ ಮುದ್ದೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು, ಒಂದೊಂದು ಸಲ ಮುದ್ದೆ ಮಾಡಬೇಕಾದ್ರೆ ಗಟ್ಟಿಯಾಗಿ ಹೋಗುತ್ತೆ, ತುಂಬ ಕಲ್ಲು ಥರ ಆಗೋಗುತ್ತೆ. ಆ ಥರ ಕಲ್ಲು ಥರ ಆಗದೆ ಜಾಸ್ತಿ ಗಟ್ಟಿ ಆಗಬಾರ್ದು, ಸಾಫ್ಟಾಗಿ ಹೇಗೆ ಬರೋದು ಅಂತಲೂ ಒಂದು ತೋರಿಸ್ಕೊಡ್ತೀನಿ. ಈ ಅನ್ನ ಹಾಕಿದ್ರೆ ಯಾವ ಥರ ಸಾಫ್ಟ್ ಬರುತ್ತೆ ಅಂತಲೂ ತೋರಿಸ್ಕೊಡ್ತೀನಿ. ಮೂರು ವೀಡಿಯೋ ಮಾಡಿ ನಿಮಗೆ ಹತ್ತೇ ನಿಮಿಷದಲ್ಲಿ ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಫಸ್ಟು ಸ್ಟೆಪ್ಪು, ನಾನು ಇವಾಗ ಅನ್ನ ಯೂಸ್ ಮಾಡಿಕೊಂಡು ರಾತ್ರಿ ಮಿಕ್ಕಿರೋ ಅನ್ನ, ಇದು ಮಿಕ್ಕಿರೋ ಅನ್ನ ಯೂಸ್ ಮಾಡಿಕೊಂಡು ಒಂದು ಲೋಟ ನೀರು ಹಾಕಿ ಇದರಲ್ಲಿ ಚಿಕ್ಕ ಚಿಕ್ಕ ಮುದ್ದೆ ಎರಡು ಎರಡು ಮುದ್ದೆ ಬರುತ್ತೆ. ಒಂದು ಸ್ಮಾಲ್ ಸೈಜು ತಂದು ತೋರಿಸ್ತೀನಿ ಎಷ್ಟು ಮುದ್ದೆ ಆಯ್ತದೆ ಅಂತ. ಇದರಲ್ಲಿ ನಾನು ಒಂದು ಇಬ್ರಿಗಾಗುವಷ್ಟು ನಾನು ಮಾಡ್ಕೋತಾ ಇದ್ದೀನಿ ನೋಡಿರಿ. ಕರೆಕ್ಟಾಗಿ ಕರೆಕ್ಟಾಗಿ ಸ್ಟೆಪ್ಪು ಫಾಲೋ ಮಾಡಿದ್ರೆ ಹತ್ತೇ ನಿಮಿಷದಲ್ಲಿ ನೀವು ಕಲಿಬೋದು. ಕಲಿಯೋಕ್ಕೆ ಬರದೇ ಇರೋರು ಸುಧಾ ಮುದ್ದೆ ಮಾಡಿ ಮಾಡಿ ಮಾಡ್ಕೋಬೋದು ನೀವೇ ಈಸಿಯಿಂದ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ, ಕರೆಕ್ಟಾಗಿ ಸ್ಟೆಪ್ ಕರೆಕ್ಟಾಗಿ ಫಾಲೋ ಮಾಡಿ. ಇದಕ್ಕೆ ಒಂದು ಗ್ಲಾಸು ಒಂದು ಗ್ಲಾಸು ಈ ನೋಡಿ, ಈ ಗ್ಲಾಸಲ್ಲಿ ನಾವು ನೀರು ಹಾಕಿದ್ರೆ ಎರಡು ಮುದ್ದೆ ಆಗುತ್ತೆ ಕರೆಕ್ಟಾಗಿ. ನೀವು ನಾಲ್ಕು ಮುದ್ದೆ ಏನಾರು ಬೇಕು ಅಂದರೆ ಡಬಲ್ ಗ್ಲಾ ಡಬಲ್ ಲೋಟ ಅಂದರೆ ಡಬಲ್ ಎರಡು ಎರಡು ಸಲ ನೀರು ಹಾಕಬೇಕಾಗತ್ತೆ. ನೋಡಿ, ನಾನು ಒಂದು ಸಲ ನೀರು ಹಾಕಿದ್ದೀನಿ, ಅದು ಎರಡು ಮುದ್ದೆಗೆ ಮಾತ್ರ. ಅನ್ನ ನೀವು ಬೇಕಾದ್ರೆ ಕಡಿಮೆ ಹಾಕೋಬೋದು, ಜಾಸ್ತಿ ಹಾಕೋಬೋದು. ನಿಮಗೆ ಅನ್ನ ಪರವಾಗಿಲ್ಲ, ನಾವು ಜಾಸ್ತಿ ಉಳ್ದೈತೆ, ಜಾಸ್ತಿ ಅನ್ನ ಹಾಕೊಂಡ್ರೂ ಚೆನ್ನಾಗಿ ಬರೋದಿಲ್ಲ ಮುದ್ದೆ, ಹೇಳ್ತಾ ಇದ್ದೀನಿ. ಜಾಸ್ತಿ ಸ್ವಲ್ಪ ಆ ಮುದ್ದೆಗೆ ಎಷ್ಟು ಬೇಕು, ಈಗ ಒಂದು ಗ್ಲಾಸ್ ನೀರು ಹಾಕಿರ್ತೀವಲ್ವ, ಅದಕ್ಕೆ ಎಷ್ಟು ಬೇಕು ಅನ್ನ ಅಷ್ಟೇ ಹಾಕಬೇಕು. ನಾನು ಇದು ಇದರಲ್ಲಿ ಒಂದು ಕಪ್ಪಿತ್ತು, ಅದನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಐ ಒಂದು ಹತ್ತು ನಿಮಿಷ ಎಲ್ಲ ಮಾಡಿಕೊಡ್ಬೋದು ಗೊತ್ತಾ ಮುದ್ದೆನ. ನೋಡಿ ಇಷ್ಟೇ. ಇದನ್ನು ಸ್ಟವ್ ಆನ್ ಮಾಡಿ ಕುದಿಸ್ಬೇಕು. ಇದನ್ನು ಸ್ಟವ್ ಆನ್ ಮಾಡಿದ್ದೀನಿ. ಇದು ಒಂದು ಐದು ನಿಮಿಷದೆಲ್ಲ ಕುದಿ ಬಂದ್ಬಿಡ್ತದೆ. ಇದಕ್ಕೆ ಒಂದೇ ಗ್ಲಾಸ್ ಅಲ್ವಾ, ಒಂದೇ ಗ್ಲಾಸ್ ನೀರು ಹಾಕಿರೋದು, ಬೇಗ ಒಂದು ಐದು ನಿಮಿಷದಲ್ಲೇ ಕುದಿ ಬರುತ್ತೆ. ನೋಡಿ ಐದು ನಿಮಿಷ ಆಯಿತು, ನೀರು ಕುದೀತಾ ಇದೆ. ಇವಾಗ ನಾನು ಯಾವ ಗ್ಲಾಸಲ್ಲಿ ನೀರು ತಗೊಂಡಿದ್ದೆ, ಇದೇ ಗ್ಲಾಸಲ್ಲಿ ತಾನೇ, ಅದರಲ್ಲಿ ಅರ್ಧ ಅರ್ಧ ಕಪ್ಪು ಹಿಟ್ಟು ತಗೊಂಡಿದ್ದೀನಿ ನೋಡಿರಿ. ಅಲ್ಲಿಗೆ ಒಂದು ಗ್ಲಾಸ್ ನೀರಿಗೆ ಅರ್ಧ ಕಪ್ಪು ರಾಗಿ ಹಿಟ್ಟು, ಅಂದರೆ ಎರಡು ಗ್ಲಾಸ್ ನೀರಿಗೆ ಒಂದು ಕಪ್ಪು ರಾಗಿ ಹಿಟ್ಟು. ಕರೆಕ್ಟಾಗಿ ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಅದಕ್ಕೆ ಅರ್ಧ ಅರ್ಧ ಕಪ್ಪು ರಾಗಿ ಹಿಟ್ಟು ತಗೊಂಡಿದ್ದೀನಿ. ನೋಡಿ ನೀರು ಕುದೀತಾ ಇದೆ, ಇದನ್ನ ಹಾಕ್ಬೇಕಷ್ಟೆ. ಇದನ್ನು ಹಾಕಿ ಒಂದು ಐದು ನಿಮಿಷ ಕುದಿಯೋದು ಬಿಡಬೇಕು. ಐದು ನಿಮಿಷ ಅಷ್ಟೇ ಸಾಕು. ಈ ವಿಡಿಯೋ ಬಂದು ಮುದ್ದೆ ಮಾಡೋಕ್ಕೆ ಬರದೇ ಇರೋರ್ಗೆ ಮಾತ್ರ ಈ ವಿಡಿಯೋ. ಮುದ್ದೆ ಬರೋರ್ ಮುದ್ದೆ ಬರೋರ್ಗಲ್ಲ, ಮುದ್ದೆ ಕಲಿಬೇಕು ಅಂತ, ಮುದ್ದೆ ಮಾಡೋದು ಕಲಿಬೇಕು ಅಂತ ಇರ್ತಾರಲ್ಲ ಅಂಥವ್ರಿಗೆ ಈ ವಿಡಿಯೋ ನಾನು ಮಾಡ್ತಾ ಇರೋದು. ನನ್ನ ತುಂಬ ಜನ ನನ್ನ ಕೆಲಸ ಮಾಡೋ ಮನೇಲಿ ಕೇಳ್ತಾ ಇರ್ತಾರೆ, ನೀವು ಯಾವ ಥರ ಎಷ್ಟು ರಾಗಿ ಹಿಟ್ಟು ಹಾಕ್ತೀರಾ, ಎಷ್ಟು ನೀರು ಹಾಕ್ತೀರಾ, ಅದನ್ನು ತೋರಿಸಿ ತೋರಿಸಿ ಅಂತ ತುಂಬ ದಿವಸದಿಂದ ಹೇಳ್ತಾಯಿದ್ರು. ನನಗೆ ಇವತ್ತು ಮಾಡಬೇಕು ಅನ್ನಿಸ್ತು, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಫಾಲೋ ಮಾಡಿ. ಅವಾಗ ನೀವು ನೀವೇ ಒಂದು ಹತ್ತು ನಿಮಿಷದಲ್ಲೇ ನೀವೇ ಮುದ್ದೆ ಮಾಡ್ಕೋಬೋದು. ನೋಡಿ ಕುದೀತಾ ಇದೆ, ಒಂದು ಐದು ನಿಮಿಷ ಕುದು ಕುದಿದ್ರೆ ಕರೆಕ್ಟಾಗಿ ಐದು ನಿಮಿಷ ಕುದಿಸ್ರಿ, ಕರೆಕ್ಟಾಗಿ ಬರುತ್ತೆ ಮುದ್ದೆ ಸಾಫ್ಟಾಗಿ. ನೋಡಿ ಈ ಥರ ಕುದೀತೈತೆ ಅಲ್ವಾ. ನಿಮಗೆ ಏನಾದರೂ ನೀರು ಜಾಸ್ತಿ ಆಗೋಯ್ತು, ನಿಮಗೆ ಏನಾದರೂ ಅಯ್ಯೋ ಗಂಟಾಗ್ಬೋದು ಅಂತ ಏನಾದರೂ ಒಂದು ಡೌಟ್ ಇದ್ದರೆ ಸ್ವಲ್ಪ ಹಿಂಗೆ ತಿರುಗಿಸ್ರಿ. ತಿರುಗಿಸ್ಬಿಟ್ಟು ಹಿಂಗೆ ಹಿಂಗೆ ತಿರುಗಿಸಿದ್ರೆ ಈ ಥರಲ್ಲೇ ಗೊತ್ತಾಗುತ್ತೆ ನೋಡಿ. ನೋಡಿ ಇಷ್ಟೇ ತಿರುಗಿಸ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಕರೆಕ್ಟಾಗಿ ಒಂದು ಅರ್ಧ ಕಪ್, ಒಂದು ಕಪ್ಗೆ ಅರ್ಧ ಕಪ್ಪು ರಾಗಿ ಹಿಟ್ಟು ಹಾಕೊಂಡಿರೋದು. ಚಿಕ್ಕ ಚಿಕ್ಕ ಮುದ್ದೆ ಎರಡು ಮುದ್ದೆ ಆಯ್ತವೆ. ಇಷ್ಟೇ, ತುಂಬ ಈಸಿ ಅಂದರೆ ತುಂಬ ಈಸಿ. ಹ್ಞೂ ನೋಡಿ ಇಲ್ಲೇ ಮುದ್ದೆ ಇಲ್ಲೇ ಮುದ್ದೆ ಕಟ್ಬೋದು. ನೋಡಿ ಎಷ್ಟು ಚೆನ್ನಾಗಾಯಿತು. ಈಗ ಸ್ಟವ್ ಸಿಮ್ಮಲ್ಲಿ ಇಟ್ಕೋಬೇಕು. ಒಂದು ಎರಡೇ ಎರಡು ನಿಮಿಷ ಸಿಮ್ಮಲ್ಲಿಟ್ಟು ಇದನ್ನು ಇದನ್ನು ತೆಗಿಬೇಕು ಈ ಥರ. ಇದನ್ನು ತೆಗೆದು ನಾವು ಯಾವ ಸೈಜಿಗೆ ಬೇಕಾದರೂ ಮುದ್ದೆ ಕಟ್ಕೋಬೋದು. ಇಷ್ಟೇ ಈಸಿ ಅಂದರೆ ಈಸಿ. ಚಿಕ್ಕ ಮಕ್ಕಳು ಸುಧಾ ಕಲಿಬೋದು. ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳು ಬೇಕಿದ್ರೆ ಮುದ್ದೆ ಮಾಡೋದು ಈ ವಿಡಿಯೋ ನೋಡಿದ್ರೆ ಅವರು ಕೂಡ ಕಲ್ತ್ಕೋತಾರೆ. ದೊಡ್ಡ ಕಷ್ಟ ಮುದ್ದೆ ಮಾಡೋದು ಅಂದರೆ ತುಂಬ ಕಷ್ಟ ಅವ್ರಿಗೆ. ಮುದ್ದೆ ಮಾಡೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ, ಮುದ್ದೆ ಮಾಡೋದು ಗೊತ್ತಾಗೋದಿಲ್ಲ ಅಂತಾರೆ. ಅದಕ್ಕೆ ನಾನು ಮೂರು ಸ್ಟೆಪ್ಪಲ್ಲಿ ನಾನು ಹೇಳ್ಕೊಡ್ತೀನಿ. ಇದು ಅನ್ನ ಹಾಕಿ ಮಾಡಿರೋದು. ಇದು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಹ್ಞೂ ಇಷ್ಟೇ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮುದ್ದೆ ಕಟ್ಟಿ ತೋರಿಸ್ತೀನಿ ಬನ್ನಿ.
ನೋಡಿ, ಇವಾಗ ಈ ಮುದ್ದೆ ಇಲ್ಲ ಇಲ್ಲ ಹಾಕ್ತಾಯಿದ್ದೀನಿ. ಇದನ್ನೇ ನಾವು ಎರಡು ಬೇ ಎರಡು ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಒಂದೇ ಒಂದೇ ಬೇಕಾದರೂ ಮಾಡ್ಕೋಬೋದು. ಇಷ್ಟೇ, ಏನು ಸುಡ್ತದೆ ಅಂತ ಏನೂ ಇಲ್ಲ. ನೋಡಿ ಎಷ್ಟು ಕ್ಲೀನಾಗಿ ಮುದ್ದೆ ಬಂತು ನೋಡಿ. ಇಷ್ಟೇ, ತುಂಬ ಈಸಿ ಅಂದರೆ ಈಸಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಯಾವ ಥರ ಮುದ್ದೆ ಮಾಡೋದು ನಾನು ಇನ್ನೂ ಇನ್ನೂ ಎರಡು ವೀಡಿಯೋ ಮಾಡ್ತೀನಿ. ಇನ್ನೂ ಎರಡು ಥರ ನಾನು ತೋರಿಸ್ತೀನಿ ಯಾವ ಥರ ಮುದ್ದೆ ಮಾಡೋದು ಅಂತ. ಇನ್ನು ಬರೀ Ragi Mudde ಒಂದು ನುಚ್ಚು ಹಾಕ್ಬಿಟ್ಟು, ಅಕ್ಕಿದು ನುಚ್ಚಿರ್ತದಲ್ಲ ಅದನ್ನು ಹಾಕ್ಬಿಟ್ಟು, ಇವಾಗ ಅನ್ನ ಹಾಕಿ ಮಾ ಅನ್ನ ಹಾಕಿ ಮಾಡಿರೋದು ಇದು. ಮೂರು ಸ್ಟೆಪ್ಪು ತೋರಿಸ್ತೀನಿ, ನಿಮ್ಗೆ ಯಾವ್ದು ಈಸಿ ಆಯ್ತದೆ ಅದನ್ನು ನೀವು ಮಾಡ್ಕೋಬೋದು. ನೋಡಿ, ಇದು ಒಂದು ಗ್ಲಾಸ್ಗೆ ಎರಡು ಮುದ್ದೆ ಆಯಿತು.
ನೋಡಿ, ಇವಾಗ ಇನ್ನೊಂದು ಪಾತ್ರೆ ಇಟ್ಟಿದ್ದೀನಿ. ಇದು ಬರೀ Ragi Mudde ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಎರಡು ಗ್ಲಾಸು ನೀರು ತಗೋ ನೀರು ಹಾಕೋತಾ ಇದ್ದೀನಿ. ಇದೇ ಗ್ಲಾಸಲ್ಲಿ ಕರೆಕ್ಟಾಗಿ ಎರಡು ಗ್ಲಾಸ್ ಹಾಕ್ತಾಯಿದ್ದೀನಿ. ಏಕೆಂದರೆ ನಾನು ನಾವು ಇದರಲ್ಲಿ ನೀರು ತೆಗಿಬೇಕು, ಅದಕ್ಕೋಸ್ಕರ ಎಕ್ಸ್ಟ್ರಾ ನೀರು ಸೇರಿಸ್ತಾ ಇದ್ದೀನಿ. ಎರಡೇ ಮುದ್ದೆ ಮಾಡ್ತಾ ಇರೋದು, ಇದರಲ್ಲೂ ಎಕ್ಸ್ಟ್ರಾ ನೀರು ತೆಗಿಬೇಕಲ್ಲ ಅಂತ ಎರಡು ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು. ಸ್ಟವ್ ಆನ್ ಮಾಡಿಟ್ಟಿದ್ದೀನಿ. ಈ ಸ್ಟೆಪ್ಪ ಕಲ್ತ್ಕೊಂಡ್ರೆ ನಿಜವಾಗ್ಲೂ ಕಲಿಯೋಕ್ಕೆ ಬರದೇ ಇರೋರು ಸುಧಾ ಕಲ್ ಕಲ್ತ್ಕೊಬಿಡ್ತೀರ ಮುದ್ದೆನ. ತುಂಬ ಈಸಿಯಿಂದ ಮಾಡ್ಕೋಬೋದು. ತುಂಬ ಜನಕ್ಕೆ ಈ ಥರ ಬರೀ Ragi Mudde ಮಾಡಿದ್ರೆ ಗಂಟಾಗುತ್ತೆ ಅಂತ ಒಂದು ಇದಿರ್ತದೆ. ಅಯ್ಯೋ ಗಂಟಾಗೋಗುತ್ತೆ, ಚಿಕ್ಕ ಚಿಕ್ಕ ಗಂಟುಗಳು ಬಂದ್ಬಿಡ್ತವೆ. ಅದು ಗಂಟು ಯಾವ ಬರಬಾರ್ದು ಅಂತ ಹೇಗೆ ಮಾಡೋದು, ಬರಬಾರ್ದು ಅಂದರೆ ಯಾವ ಥರ ಮಾಡಿದ್ರೆ ಬರೋದಿಲ್ಲ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ಒಂದು ಚಿಕ್ಕ ನೀರು ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಇನ್ನೊಂದು ಚಿಕ್ಕ ಕಪ್ಪಲ್ಲಿ ಒಂದೇ ಒಂದು ಸ್ಪೂನು ರಾಗಿ ಹಿಟ್ಟು ತಗೋತಾ ಇದ್ದೀನಿ. ಒಂದು ಸ್ಪೂನ್ ಸಾಕಷ್ಟಕ್ಕೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಥರ ತಣ್ಣೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಾವು ಏನು ಏನು ಮಾಡಿದ್ರೂ ಗಂಟಾಗೋದಿಲ್ಲ ಅದು. ಫಸ್ಟ್ ಈ ಥರ ಕೈಯೆಲ್ಲ ಮಾಡ್ಕೋಬೋದು, ಸ್ಪೂನಲ್ಲಾರ ಹೆಂಗಾದರೂ ಮಾಡ್ಕೋಬೋದು. ಫಸ್ಟ್ ಗಂಟಿಲ್ದೇ ಈ ಥರ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಮುದ್ದೆ ಮಾಡೋದು ಒಂದು ಅರ್ಧ ಗಂಟೆ ಮುಂಚೆಯೇ, ಇಲ್ಲಾಂದರೆ ಸ್ಟವ್ ತಣ್ಣೀರಿಗೇನೆ ಈ ಥರ ಒಂದು ರಾಗಿ ಹಿಟ್ಟು ಒಂದು ಒಂದೆರಡು ಸ್ಪೂನ್ ರಾಗಿ ಹಿಟ್ಟು ಹಾಕಿ ನೆನೆಸ್ಬಿಟ್ಟು ಸ್ಟವ್ ಮೇಲೆ ಇಟ್ಟು ಅದ್ರ ತಿರುಗಿಸ್ತಾನೇ ಇರಬೇಕು. ಅದನ್ನು ಕೈ ಬಿಟ್ಟರೆ ಗಂಟಾಗೋಗುತ್ತೆ. ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ನೀವು ಈ ಥರ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಸ್ಪೂನ್ ರಾಗಿ ಹಿಟ್ಟು ತಗೊಂಡು ಈ ಥರ ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ಆ ಬಿಸಿ ಕುದಿಯೋ ನೀರಿಗೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ನೋಡಿ, ಇಷ್ಟೇ.
ನೋಡಿ, ಅದು ಮಿಕ್ಸ್ ಮಾಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ ಸ್ಟವ್ ಮೇಲೆ. ಇವಾಗ ಇದನ್ನು ಹಾಕ್ತೀನಿ. ಹಾಕ್ಬಿಟ್ಟು ತಕ್ಷಣ ಅದು ತಿರ್ ಹಾಗೆ ಬಿಟ್ಟರೆ ಗಂಟಾಗುತ್ತೆ, ಬಿಡಬಾರ್ದು. ತಕ್ಷಣ ಈ ಥರ ತಿರುಗಿಸ್ತಾ ಇರಬೇಕು ಅದನ್ನು. ಸ್ವಲ್ಪ ಉಕ್ಕು ಬರೋ ತನಕ ಅಷ್ಟೇ. ಉಕ್ಕು ಬಂದುಬಿಟ್ರೆ ಗಂಟಾಗೋದಿಲ್ಲ, ಸ್ವಲ್ಪ ಕುದಿಬೇಕು ಅದು. ನೋಡಿ, ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗುತ್ತೆ, ರಾಗಿ ಹಿಟ್ಟಲ್ವ, ಬೆಂದು ಸ್ವಲ್ಪ ಗಂಜಿ ಥರ ಆಗುತ್ತೆ ಇದು. ಇದಕ್ಕೆ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊ ಕುಡಿದ್ರೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ. ಇನ್ನು ಸ್ವಲ್ಪ ರಾ ನಮಗೆ ಹಾಲು ಹಾಕ್ಕೊಂಡು ಬೆಳಗ್ಗೆ ಹೊತ್ತು ನಾವು ರಾಗಿ ರಾಗಿ ಹಾಲು ಹಾಲು ಕುಡಿತೀವಲ್ಲ, ಸುಮ್ಮನೆ ರಾಗಿ ಈ ಥರ ರಾಗಿದು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದ್ರಾಗೆ ಸ್ವಲ್ಪ ಗಟ್ಟಿ ಬೇಕು, ಅದಕ್ಕೆ ಇನ್ನೊಂದು ಸ್ಪೂನ್ ಹಾಕಬೇಕಾಗತ್ತೆ ಅದಕ್ಕೆ. ಇದು ಮುದ್ದೆಗೆ ತಾನೇ ಒಂದು ಸ್ಪೂನ್ ಸಾಕು ಅಂತ ಒಂದು ಸ್ಪೂನ್ ಹಾಕಿದ್ದೀನಿ. ನೋಡಿ, ಕುದೀತೈತೆ, ಇವಾಗ ಗಂಟಾಗೋದಿಲ್ಲ. ಉಪ್ಪು ಬತ್ತು, ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀವಿ. ಉಪ್ಪು ಸೇರಿಸಿದ್ರೆ ಗಂಟಾಗೋದಿಲ್ಲ ಒಂದು, ಇದೇ ಟಿಪ್ಸು. ಇನ್ನೊಂದು ಸ್ವಲ್ಪ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ರಂತೂ ಶೈನಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೇ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು ಆಯಿಲು. ಈ ಮದುವೆ ಮನೆಗಳಲ್ಲೆಲ್ಲ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕೈಗೆ ಹಚ್ಕೊಂಡೆ ಹಚ್ಕೊಂಡೇ ಮುದ್ದೆ ಕಟ್ಟೋದು. ಏಕೆಂದರೆ ಊಟಕ್ಕೆ ಊಟಕ್ಕೆ ಕೂತಬೇಕಾದ್ರೆ ಲಾಸ್ಟ್ ಪಂಕ್ತಿಲಿ ಕೂತಿರೋರ್ಗೂ ಸುಧಾ ನಾವು ಮುದ್ದೆ ಎಣ್ಣೆ ಹಾಕಲಿಲ್ಲ ಅಂದರೆ ಗಟ್ಟಿ ಒಂಥರ ಕಲ್ಲು ಥರ ಆಗೋಗುತ್ತೆ, ಗಟ್ಟಿಯಾಗುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ ಮುದ್ದೆ. ಅದಕ್ಕೇನು ಮಾಡ್ತಾರೆ, ಫಂಕ್ಷನಲ್ಲಿ ಎಣ್ಣೆ ಹಾಕ್ಬಿಡ್ತಾರೆ. ಒಂದು ಒಂದಷ್ಟು ಒಂದು ಅರ್ಧ ಲೀಟ್ರ್ ಒಂದು ಕಾಲು ಲೀಟ್ರ್ ಅಷ್ಟು ಅಷ್ಟು ಜನಕ್ಕೆ ಬೇಕಲ್ಲ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಈ ಥರ ಮುದ್ದೆ ಕಟ್ತಾರೆ. ಆಗ ನಾವು ಯಾವ ಥರ ಕಟ್ಟಿರ್ತೀವಿ ಅದೇ ಥರ ಶೈನಿಂಗ್ ಇರುತ್ತೆ. ಮುದ್ದೆ ಶೈನಿಂಗೋಸ್ಕರನೇ ಆಯಿಲ್ ಹಾಕೋದು. ಆ ಥರ ಚೆನ್ನಾಗಿ ಕಾಣಿಸ್ಲಿ, ಒಡಿಬಾರ್ದು ಮುದ್ದೆ, ತಣ್ಣಗಾಯ್ತಾ ತಣ್ಣಗಾಯ್ತಾ ಬಾಯಿ ಬಿಟ್ಬಿಡ್ತೇವೆ ಮುದ್ದೆ, ಅದಕ್ಕೆ ಆ ಥರ ಮಾಡಿ ಆ ಥರ ಆಗಬಾರ್ದು ಅಂತ ಆಯಿಲ್ ಹಾಕೋದು. ಈಗ ನೋಡಿರಿ, ಇದರಲ್ಲಿ ಇಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಎರಡು ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಗ್ಲಾಸ್ ರಾಗಿ ಹಿಟ್ಟು. ಆ ಗ್ಲಾಸಲ್ಲಿ ನಾನು ನೀರು ಹಾಕಿದ್ನಲ್ಲ, ಅದರಲ್ಲಿ ಒಂದು ಗ್ಲಾಸ್ ಕರೆಕ್ಟಾಗಿ ಬರುತ್ತೆ ರಾಗಿ ಹಿಟ್ಟು ಫುಲ್ಲಾಗಿ. ನೋಡಿ, ಇವಾಗ ರಾಗಿ ಹಿಟ್ಟು ಹಾಕಿದ್ದೀನಿ. ಇದು ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ತಿರುಗಿಸ್ಬಾರ್ದು, ತಿರುಗಿಸಿದ್ರೆ ಗಂಟಾಗೋಗುತ್ತೆ ಮುದ್ದೆ. ಅದಕ್ಕೆ ಹಾಕ್ಬಿಟ್ಟು ಸುಮ್ಮನೆ ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಕೋಲು ಇಟ್ಬಿಟ್ಟು ಬೇಕಾದ್ರೆ ಕೋಲು ಇಟ್ಬಿಟ್ಟಾರ ಬಿಡ್ಬೋದು, ಇಲ್ಲಾಂದ್ರೆ ಹಂಗೆ ಹಂಗೆ ಕುದಿಬೋದು, ಏನೂ ಆಗೋದಿಲ್ಲ. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು ಅಷ್ಟೇ. ಅದನ್ನ ತಿರುಗಿಸ್ಬಿಟ್ರೆ ಫುಲ್ ಗಂಟು. ನೋಡಿ, ಒಂದು ಐದು ನಿಮಿಷ ಆಗಬೇಕು, ಹಾಗೆಯೇ ಕುದೀತಾ ಇರಲಿ. ಹೈ ಫ್ಲೇಮ ಇಟ್ಟಿದ್ದೀನಿ, ಏನು ಸಿಮ್ಮಲ್ಲಿ ಏನು ಇಟ್ಟಿಲ್ಲ ಮುದ್ದೆ. ಏಕೆಂದರೆ ರಾಗಿ ಬೇಯಬೇಕಲ್ಲ ಅದು, ಅದಕ್ಕೋಸ್ಕರ ಒಂದು ಐದು ನಿಮಿಷ ಹಾಗೆ ಬಿಡ್ಬೇಕು ಅದನ್ನು. ಹಾಕಿದ ತಕ್ಷಣ ತಿರುಗಿಸ್ಬಿಟ್ರೆ ಗಂಟಾಗೋಗುತ್ತೆ. ಜಾಸ್ತಿ ಅಂದ್ರೆ ಮುದ್ದೆ ಮಾಡಬೇಕು ಅಂದರೆ ಒಂದು ಒಂದು ಹತ್ತು ನಿಮಿಷ ಅಂದರೆ ಬೇಯಿಸ್ಬೇಕಾಗುತ್ತೆ. ಇದು ಒಂದು ಎರಡೇ ಎರಡು ಮುದ್ದೆ ಅಲ್ವಾ, ಬೇಗ ಮಾಡ್ಕೊಡ್ಬೋದು. ನೋಡಿ, ಇವಾಗ ನಾನು ಕೋಲು ಹಾಕ್ತಾಯಿದ್ದೀನಿ. ನೋಡಿ, ತಿರುಗಿಸ್ತಾ ತಿರು ತಿರುಗಿಸ್ತಾ ಇಲ್ಲ ನಾನು, ತಿರುಗಿಸ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ನೋಡಿರಿ. ಸುಮ್ಮನೆ ಆ ಥರ ಇಡ್ತಾಯಿದ್ದೀನಿ ಅಷ್ಟೇ.
ಏಕೆಂದರೆ ರಾಗಿ ಹಿಟ್ಟು ಸ್ವಲ್ಪ ಒಳಗಡೆ ಹೋಗಿ ಚೆನ್ನಾಗಿ ಬೇಯಲಿ ಅಂತ ಬಿಸಿ ಬಿಸಿಗೆ ಬೆಂದೋಗುತ್ತೆ, ಒಂದು ಎರಡು ನಿಮಿಷಕ್ಕೆಲ್ಲ ಬೆಂದೋಗುತ್ತೆ ಅದು. ಚೆನ್ನಾಗಿ ಬೇಯಿಸಲಿಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ ರಾಗಿ ಹಿಟ್ಟು, ನೆನಪಿರಲಿ. ಚೆನ್ನಾಗಿ ಬೇಯಿಸಬೇಕು ರಾಗಿ ಹಿಟ್ಟು. ಹಾಕಿದ ತಕ್ಷಣ ತಿರುಗಿಸಿದ್ರೆ ನೋಡಿ, ಇವಾಗ ಹೈ ಫ್ಲೇಮ್ ಮಾಡಿದ್ದೀನಿ, ರಾಗಿ ಹಿಟ್ಟು ಒಳಗೆ ಫುಲ್ ಒಳಗಡೆ ಹೋಯ್ತು. ಇವಾಗ ಬೆಂದೋಗಿರುತ್ತೆ ನೋಡಿ, ಒಂದು ಎರಡೇ ನಿಮಿಷಕ್ಕೆ ಬೆಂದೋಗುತ್ತೆ ನೋಡಿ. ಈ ಥರ ಕುದೀತೈತೆ. ಜಾಸ್ತಿ ಇನ್ನೂ ಏನಾದರೂ ಅದೇ ಥರ ಉಕ್ಕು ಬರ್ತಾಯಿದ್ರೆ ಇನ್ನು ಸ್ವಲ್ಪ ರಾಗಿ ಹಿಟ್ಟು ಹಾಕೋಬೋದು, ಇನ್ನೂ ಜಾಸ್ತಿ ಮುದ್ದೆ ಬೇಕು ಅಂದರೆ. ನೋಡಿ ಇವಾಗ ಇದು ಮ ಐದು ನಿಮಿಷ ಆಗಿದೆ. ಸ್ಟವ್ ಕಡಿಮೆ ಕಡಿಮೆ ಮಾಡ್ಕೊಂಡಿದ್ದೀನಿ ಇವಾಗ. ಇಷ್ಟಾದರೂ ಬೇಯಲೇಬೇಕು. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಐದು ನಿಮಿಷ ಆಗಿದೆ. ನಿಮಗೆ ಗಂಟು ಆಗಬಾರ್ದು, ತಿರುಗಿದ ತಕ್ಷಣ ಗಂಟು ಆಗಬಾರ್ದು ಅಂದರೆ ಸಿ ಸ್ಟವ್ವ ಸಿಮ್ಮಲ್ಲಿ ಇಟ್ಬಿಟ್ಟು ನೀರನ್ನ ಈ ಥರ ಮೇಲೆ ಬಗ್ಗಿಸ್ಕೋಬೇಕು. ನೋಡಿ ಇವಾಗ ನಾನು ಅದು ನೀರು ಸಪ್ರೇಟ್ ಮಾಡ್ತಾಯಿದ್ದೀನಿ. ಹಿಟ್ಟು ನಾನು ಕಲಿಸ್ತಾ ಇಲ್ಲ, ಸುಮ್ಮನೆ ಒಂದು ಅದು ರಾಗಿ ಹಿಟ್ಟು ಬೀಳಬಾರ್ದು ಅಂತ ಸುಮ್ಮನೆ ಆ ಥರ ಹಿಂಗೆ ಇಟ್ಕೊತೀನಿ ನೋಡಿರಿ. ನೀರನ್ನ ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರು ತೆಗೆದುಬಿಡ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ ನೋಡಿ? ಆ ರಾಗಿ ಹಿಟ್ಟನ್ನ ಈ ಥರ ನೀರು ಬಗ್ಗಿಸ್ಕೋತಾ ಇದ್ದೀನಿ ನೋಡಿರಿ. ಇವಾಗ ಅಷ್ಟು ನೀರು ಬಗ್ಗಿಸ್ಕೋಬೇಕು, ಆವಾಗ ನಿಮಗೆ ಗಂಟಾಗಬಾರ್ದು ಅಂತ. ನಾನು ನಾನೇನು ನೀರೇನು ಬಗ್ಸೋಕ್ಕೆ ಹೋಗೋದಿಲ್ಲ, ಹಾಗೆ ಮಾಡಿಬಿಡ್ತೀನಿ. ಆದರೆ ನಿಮ್ಗೆ ಗೊತ್ತಾಗಬೇಕಲ್ಲ, ಗಂಟಾಗಬಾರ್ದು ಅಂದರೆ ಈ ಟಿಪ್ಸ್ ಫಾಲೋ ಮಾಡಿ, ಆಗ ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ನೋಡಿ ಆ ಕಪ್ಪಲ್ಲಿ ನೀರು ಬಗ್ಗಿಸಿದ್ದೀನಿ. ಇವಾಗ ನಾನು ತಿರುಗಿಸ್ಕೋತೀನಿ ನೋಡಿ, ಇಷ್ಟು ನೀರು ಬಗ್ಗಿಸಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಂಡು ಇವಾಗ ತಿರುಗಿಸ್ತಾ ಇದ್ದೀನಿ. ಇವಾಗ ಅದು ಗಟ್ಟಿ ಆಗುತ್ತೆ. ಅದು ತಿರುಗಿಸ್ತಾ ತಿರುಗಿಸ್ತಾ, ಯಾಕೆ ನೀರು ಬಗ್ಗಿಸ್ಬಿಟ್ಟಿದ್ದೀವಲ್ವ, ಅದು ಗಟ್ಟಿ ಆಗುತ್ತೆ. ಇವಾಗ ನಾವೇನು ಮಾಡಬೇಕು ಅಂದರೆ, ಇವಾಗ ನೀರು ಬಗ್ಸಿಟ್ಟಿದ್ದೀವಲ್ಲ, ಅದೇ ನೀರನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮುದ್ದೆ ಮಾಡೋದು ಅಷ್ಟೇ ಈಸಿ ನೋಡಿರಿ. ಆವಾಗ ನಮಗೆ ಸ್ವಲ್ಪ ಗಟ್ಟಿ ಬೇಕಾ, ಇಲ್ಲಾಂದರೆ ಸ್ವಲ್ಪ ಸಾಫ್ಟಾಗಿ ಬೇಕಾ? ಇವಾಗ ನಾವು ಸಾ ಸ್ವಲ್ಪ ಮಾಮೂಲಿ ಹಂಗೆ ತಿನ್ನೋ, ಇವಾಗ ಇವಾಗಲೇ ತಿನ್ನೋ ಥರ ಆಗಿದ್ದರೆ ಸ್ವಲ್ಪ ಸುಮಾರು ಗಟ್ಟಿ ಮಾಡಿಕೊಂಡು ತಿನ್ಬೋದು. ಮದ್ ಇವಾಗ ಮಾಡಿಬಿಟ್ಟು ಮಧ್ಯಾಹ್ನ ತಿಂತೀವಲ್ಲ, ಆವಾಗ ಇನ್ನೂ ಗಟ್ಟಿಯಾಗಿ ಹೋಗಿರ್ತದೆ. ಅದಕ್ಕೇನು ಮಾಡಬೇಕು, ಮಾಡುವಾಗಲೇ ಸ್ವಲ್ಪ ಗಂಜಿನ ಈಗ ಬಗ್ಸಿರ್ತೀವಲ್ಲ ಅದನ್ನೇ ಹಾಕ್ಸಿ ಹಾಕಿ ಹಾಕಿ ಈ ಥರ ತಿರುಗಿಸ್ಬಿಟ್ರಂತೂ ತುಂಬ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಬರುತ್ತೆ ಮುದ್ದೆ. ಇದಕ್ಕೆ ಅದು ಗೊತ್ತಿಲ್ಲದವ್ರವ್ರಿಗೆ ಮಾ ನಾನು ಮುದ್ದೆ ಕಲಿ ಮುದ್ದೆ ಗೊತ್ತಿರ ಗೊತ್ತಿರೋದಿಲ್ವಲ್ಲ ಅಂಥವ್ರಿಗೆ ನಾನು ಈ ವಿಡಿಯೋ ಮಾಡ್ತಾಯಿರೋದು, ನೋಡ್ಕೊಳ್ಳಿ ಕರೆಕ್ಟಾಗಿ. ನೋಡಿ ತಿರುಗಿಸ್ತಾ ತಿರುಗಿಸ್ತಾ ಎಷ್ಟು ನೈಸಾಗಿ ಬರುತ್ತೆ ಮುದ್ದೆ ನೋಡಿ. ಇನ್ನು ಇನ್ನೂ ಸ್ವಲ್ಪ ಸಾಫ್ಟ್ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕೋತಾ ಇದ್ದೀನಿ.
ಇಲ್ಲಾಂದರೆ ನೀವು ನೀವೇನಾರು ಗಂಜಿ ಈ ಥರ ನೀವು ತೆಗಿಲಿಲ್ಲ, ಗಂಜಿದ ಅಂತ ತೆಗಿಯೋಕ್ಕಾಗಿಲ್ಲ ಅಂದರೆ ಬಿಸಿನೀರು ಬೇಕಾದ್ರೆ ಇಟ್ಕೋಬೋದು ನೀವು. ಎಕ್ಸ್ಟ್ರಾ ಇನ್ನೊಂದು ಸ್ಟವ್ ಮೇಲೆ ಬಿಸಿನೀರು ಇಟ್ಕೊಂಡು ನಿಮಗೆ ಗಟ್ಟಿನಾರ ಮಾಡ್ಕೋಬೋದು. ಇನ್ನೂ ತೆಳು ಸಾಫ್ಟಾಗಿ ಬೇಕು ಅಂದರೆ ಇನ್ನೂ ನೀರು ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು ಈ ಥರ. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಎಷ್ಟು ಸಾಫ್ಟಾಗಿ ಕಾಣಿಸ್ತದೆ. ಒಂದು ಚೂರು ಗಂಟಿಲ್ಲ ಗೊತ್ತಾ ಅದರಲ್ಲಿ, ಒಂದೇ ಒಂದು ಗಂಟು ಇಲ್ಲ ಅದರಲ್ಲಿ. ಇಷ್ಟೇ ಬರೀ ರಾಗಿ ಮುದ್ದೆ ಮಾಡೋದು. ಒಬ್ಬೊಬ್ರಿಗೆ ಅನ್ನ ಹಾಕೋದು ಇಷ್ಟ ಆಗೋದಿಲ್ವಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆದರೆ ಸ್ಟವ್ ಮೇಲೆ ಇಟ್ಕೊಂಡೇ ಕುದಿದು ಮಾಡಬೇಕು ನೀವು. ಕೆಳಗಡೆ ಕೆಳಗಡೆ ಇಳಿಸ್ಕೊಂಡು ಮಾಡಬಾರ್ದು, ಸ್ಟವ್ ಮೇಲೆ ಇಟ್ಕೊಂಡೇ ಈ ಥರ ಮುದ್ದೆ ಮಾಡಬೇಕು. ನೋಡಿ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಮುದ್ದೆ ಕಟ್ಟಿ ತೋರಿಸ್ತೀನಿ ನೋಡಿ ಯಾವ ಥರ ಯಾವ ಥರ ಶೈನಿಂಗ್ ಬರುತ್ತೆ ಅಂತ. ಏಕೆಂದರೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಲ್ಲ. ಈಗ ಒಂದು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಮುದ್ದೆ ಕಟ್ಕೊಳ್ಳೋದು. ಫಸ್ಟು ಈ ಥರ ನಾವು ಒಂದು ಒಂದು ಸ್ಪೂನ್ ತೊಗೊಂಡು ಈ ಥರ ಫುಲ್ಲು ಆ ಕೋಲಲ್ಲಿರೋ ಮುದ್ದೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾವು ಯಾವ ಸೈಜಿಗೆ ಬೇಕಾದರೂ ಮುದ್ದೆ ಕಟ್ಕೋಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಫುಲ್ಲು ಗಟ್ಟಿಯಾದರೂ ತಿನ್ನೋಕ್ಕಾಗೋದಿಲ್ಲ, ತಣ್ಣಗಾಯ್ತಾ ತಣ್ಣಗಾಯ್ತಾ ಗಟ್ಟಿಯಾಗಿ ಹೋಗುತ್ತಲ್ಲ. ಮಾಡುವಾಗಲೇ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಬಿಟ್ರೆ ಮುದ್ದೆ ತಿ ಮಧ್ಯಾಹ್ನ ತಿಂದರೂ ಅಲ್ಲ ರಾತ್ರಿ ತಿಂದರೂ ಅಷ್ಟೇ ಮೆತ್ತಗಿರ್ತದೆ. ನೋಡಿರಿ ಎಷ್ಟು ತೆಳುವಾಗಿ ಬಂತು ನೋಡಿ. ಈ ಥರ ಇರಬೇಕು ಮುದ್ದೆ. ಇವಾಗ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಕ್ಕಿ ನುಚ್ಚು ಹಾಕ್ಬಿಟ್ಟು ನಾವು ಯಾವ ಥರ ಮುದ್ದೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ರೆಡಿ ಆಯಿತು ಬರೀ Ragi Mudde. ಕರೆಕ್ಟಾಗಿ ಎರ ಎರಡು ಮುದ್ದೆ ಆಯಿತು. ಎರಡು ಗ್ಲಾಸ್ ನೀರು ಹಾಕಿದೆ, ಎರಡು ಮುದ್ದೆ ಆಯಿತು. ಇನ್ನೂ ಉಳ್ಕೋತು ಅದು ನಾವು ಬಗ್ ಬಗ್ಗಿಸಿ ಇಟ್ಟಿದ್ವಲ್ಲ ಗಂಜಿ, ಅದಿನ್ನೂ ಉಳ್ಕೊ ಉಳ್ಕೋತು. ಬೇಕಿದ್ರೆ ಅದನ್ನ ಇಟ್ಟುಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ಡೇನೂ ನಾವು ಯೂಸ್ ಮಾಡ್ಕೋಬೋದು, ಏನೂ ಆಗೋದಿಲ್ಲ. ಬೇಕಿದ್ರೆ ನೀವು ಇವಾಗ ಒಂದು ಮುದ್ದೆ ಖಾಲಿ ಆಯಿತು, ಒಂದು ಮುದ್ದೆ ಖಾಲಿ ಆಗಿಲ್ಲ ಅಂದರೆ ಅದೇ ರಾಗಿ ಮುದ್ದೆನ ನೀವು ಫ್ರಿಡ್ಜಲ್ಲೋ ಇಲ್ಲಾಂದರೆ ನೀರು ಹಾಕಿ ಇಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಅದನ್ನೇ ಅದು ಎಲ್ಲ ಕ ಪೀಸ್ ಪೀಸ್ ಮಾಡಿ ಆ ನೀರೊಳಗಡೆನೇ ಮುದ್ದೆ ಮುದ್ದೆ ಪಾತ್ರೆಗೆ ಹಾಕ್ಬಿಟ್ಟು ನೀರು ಹಾಕಿ ಮತ್ತೆ ಬಿಸಿ ಮುದ್ದೆ ಆಗುತ್ತೆ. ಅದು ಬಿಸಾಕೋದು ವೇಸ್ಟ್ ಏನು ಆಗೋದಿಲ್ಲ, ಅದು ಮುದ್ದೆ ಕೆಟ್ಟೋಗೋದಿಲ್ಲ. ಅದನ್ನೇ ಹಾಕ್ಬಿಟ್ಟು ಬಿಸಿ ಮುದ್ದೆ ಮಾಡ್ಕೊಬೋ ಮಾಡ್ಕೊಬೋದು ನಾವು. ಇವಾಗ ಎಕ್ಸ್ಟ್ರಾ ಯಮ್ಮ ಎಲ್ಲರ ಮನೇಲೂ ಅದೇ ಥರ ತಾನೆ. ಒಂದು ಯಮ್ಮ ಮುದ್ದೆ ಮಾಡಬೇಕಾದ್ರೆ ಎಲ್ಲ ಖಾಲಿ ಆಗೋದಿಲ್ಲ, ಸ್ವಲ್ಪನಾದರೂ ಉಳಿದಿರ್ತದೆ ಮುದ್ದೆ. ನಾವೇನು ಮಾಡ್ತೀವಿ, ಅದನ್ನು ನಾವು ಬಿಸಾಕೋದಿಲ್ಲ, ಮತ್ತೆ ನೆನ್ನೆದು ಏನಕ್ಕೆ ತಿನ್ನೋದು ಅನ್ ಅಂದ್ಬಿಟ್ಟು ಇವಾಗ ನಾ ಬರೀ ಅನ್ನ ತಿಂತೀವಲ್ಲ ನೆಕ್ಸ್ಟ್ ಡೇದು, ಅದು ಮುದ್ದೆ ಮುದ್ರೆ ಮುದ್ದೆ ತಿನ್ನೋಕ್ಕಾಗೋದಿಲ್ಲ ಒಬ್ಬೊಬ್ರಿಗೆ. ಅಯ್ಯೋ ನೆನ್ನೆ ಮುದ್ದೆ ಅಲ್ವಾ ಅಂದ್ಬಿಟ್ಟು ಅದಕ್ಕೇನು ಮಾಡ್ತೀವಿ ಗೊತ್ತಾ, ನಾವು ಅದನ್ನೇ ಮುರಿದಾಕ್ಬಿಟ್ಟು ಬಿಸಿನೀರ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಅದಕ್ಕೆ ರಾಗಿ ಹಿಟ್ಟು ಹಾಕಿ ಮುದ್ದೆ ಕಟ್ಬಿಡ್ತೀವಿ ನಾವು. ಅದ್ರ ಏನು ವೇಸ್ಟ್ ಮಾಡೋದಿಲ್ಲ ನಾವು. ಆ ತ ಆ ಥರನೂ ಮಾಡ್ಕೋಬೋದು. ನೋಡಿ, ಎರಡು ಮುದ್ದೆ ಆಯಿತು. ಬೆಳಗ್ಗೆನೇ ಮುದ್ದೆ ತಿಂದ್ಬಿಟ್ರೆ ಸಾಯಂಕಾಲ ತನಕ ಇರ್ಬೋದು, ಹೊಟ್ಟೆನೇ ಹಸಿಯೋದಿಲ್ಲ ನಮಗೆ. ರೆಡಿ ಆಯಿತು ಮುದ್ದೆ ನೋಡಿ.
ನೋಡಿ, ಇವಾಗ ಇನ್ನೊಂದು ಥರ ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ನುಚ್ಚು, ಇಲ್ಲಿ ಅಕ್ಕಿ ನಾವು ಮಿಷಿನ್ಗೆ ಹಾಕ್ತೀವಲ್ಲ ಅದೇ ನುಚ್ಚು, ಅಂಗಡಿಲೆಲ್ಲ ಸಿಗುತ್ತೆ ಬ್ರೋಕನ್ ರೈಸ್ ಇದು. ಈ ಥರಲ್ಲಿ ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಎರಡು ಮುದ್ದೆ ಆಗುವಷ್ಟು ನೋಡಿ ಈ ಈ ಕಪ್ ಈ ಗ್ಲಾಸಲ್ಲಿ ಕಾಲು ಕಪ್ಪು ಅಕ್ಕಿ ನೆನೆಸ್ಕೊಡ್ತಾ ನೆನೆಸ್ಕೊಂಡು ಇಟ್ಕೋತಾ ಇದ್ದೀನಿ ಫಸ್ಟು. ನೋಡಿ, ಇದು ಫಸ್ಟ್ ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಟು ನೆನೆಸಿಟ್ಟಿದ್ರೆ ಬೇಗ ಬೇ ಬೆಂದೋಗುತ್ತೆ ಅಂತ ನೆನೆಸಿಡೋದು. ಇಲ್ಲ ಸ್ಟವ್ ಮೇಲೆ ಹಂಗೆ ಹಾಕಿದ್ರೆ ಬೇಯುತ್ತೆ, ಸುಮ್ಮನೆ ಗ್ಯಾಸ್ ವೇಸ್ಟ್ ಅಲ್ವಾ, ಸುಮ್ಮನೆ ಏನಕ್ಕೆ ಗ್ಯಾಸ್ ವೇಸ್ಟ್ ಮಾಡೋದು ಅಂತ ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ರೆ ಚೆನ್ನಾಗಿ ನೆಂದಿರ್ತದೆ. ಆಗ ಒಂದು ಐದು ನಿಮಿಷದಲ್ಲೇ ಬೆಂದೋಗುತ್ತೆ ಅದು. ಅದಕ್ಕೆ ಫಸ್ಟ್ ಇದನ್ನ ನೆನೆಸಿಡ್ತಾ ಇದ್ದೀನಿ ನೋಡಿ. ನೆನ್ ನೆನೆಸಿಟ್ಟಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಇಟ್ಟಿದ್ದೀನಿ ನೋಡಿ. ಅಕ್ಕಿ ನುಚ್ಚು ಬೆ ನೆಂದರೆ ಬೇಗ ಬೇಗ ಬೇಯುತ್ತೆ. ಒಂದು ಅರ್ಧ ಗಂಟೆ ಆಗಲಿ, ಆಮೇಲೆ ಸ್ಟವ್ ಮೇಲೆ ಹಾಕ್ತೀನಿ. ಒಂದು ಪಾತ್ರೆಯಲ್ಲಿ ಬೇಯಿಸಿದ್ರೆ ಬೇಗ ಬೆಂದೋಗುತ್ತೆ. ನೋಡಿ, ಅರ್ಧ ಗಂಟೆ ಆಗಿದೆ. ಇವಾಗ ಇದನ್ನು ಈಗ ಸ್ಟವ್ ಮೇಲೆ ಹಾಕ್ತೀನಿ ಬೇಯೋದಕ್ಕೆ. ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಸೇಮ್ ಗ್ಲಾಸು, ಇದೇ ಗ್ಲಾಸಲ್ಲಿ ಎರಡು ಗ್ಲಾಸು ನೀರು ಸೇರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಎರಡು ಮುದ್ದೆ ಬರುತ್ತೆ ಇದು. ಸ್ಟವ್ ಮಾಡಿ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದು ಅಕ್ಕಿ ನುಚ್ಚು, ಅಕ್ಕಿದು ನುಚ್ಚಿರುತ್ತಲ್ಲ ಅದಿದು. ಮುದ್ದೆ ಬ ಕಲಿಯಕ್ಕೆ ಬರದೇ ಇರೋರಿಗೆ ಈ ವಿಡಿಯೋ ಮಾಡ್ತಾ ಇರೋದು. ತುಂಬ ಜನ ನನ್ನ ಕೇಳ್ತಾ ಇದ್ರಿ, ಮುದ್ದೆ ಮಾಡೋದು ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ, ವಿಡಿಯೋ ಕರೆಕ್ಟಾಗಿ ಮಾಡಾಕಿ ಅಂತ. ನಾನು ಕೆಲಸ ಮಾಡೋ ಮನೆಯವರು ತುಂಬ ಜನನೂ ಕೇಳಿ ಕೇಳಿದರು, ನೀವು ಮುದ್ದೆ ಮಾಡ್ತೀರಾ, ಸುಮ್ಮನೆ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀರಾ, ಆದರೆ ಮುದ್ದೆ ಯಾವ ಥರ ಅದನ್ನೆಲ್ಲ ಸ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಾಕಿ, ಅವಾಗ ಗೊತ್ತಾಗುತ್ತೆ, ಮುದ್ದೆ ಕ ಹೊಸ್ದಾಗಿ ಕಲಿತಾ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಇದು ಮೂರು ಥರ ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಆಲ್ರೆಡಿ ಒಂದು ಉಳಿದಿರೋ ಅನ್ನದಲ್ಲಿ ಮುದ್ದೆ ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಬರೀ ರಾಗಿ ಮುದ್ದೆ ಮಾಡಿ ತೋರಿಸಿದ್ದೀನಿ. ಇವಾಗ ಅಕ್ಕಿದು ನುಚ್ಚು ಯೂಸ್ ಮಾಡಿಕೊಂಡು ಯಾವ ಥರ ಮುದ್ದೆ ಮಾಡೋದಂತ ಇವಾಗ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಅವಾಗ ನಿಮ್ಗೆ ಯೂಸ್ ಆಗುತ್ತೆ. ಇದು ನಾನು ಬರೀ ಎರಡು ಮುದ್ದೆಗೋಸ್ಕರನೇ ಮಾಡ್ತಾ ಇರೋದು. ಎರಡು ಮುದ್ದೆ ಮಾಡೋಕ್ಕೆ ಅಂತಲೇ ನಾನು ಇಟ್ಟಿರೋದು. ಜಾಸ್ತಿ ಮಾಡ್ತಾ ನಿಮ್ಗೆ ಏನಾದ್ರು ನಮ್ಗೆ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ನುಚ್ಚು ಬೇ ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು. ಇದು ಗಂಟಾಗೋದಿಲ್ಲ. ಇದೇನು ಗೊತ್ತಾ, ಇದು ನುಚ್ಚು ಹಾಕ್ಬಿಟ್ರೆ ಉಳ್ದಿರೋ ಅನ್ನ, ಇಲ್ಲಾಂದ್ರೆ ಉಳ್ದಿರೋ ಮುದ್ದೆನೂ ಅಷ್ಟೇ, ಉಳ್ದಿರೋ ಮುದ್ದೆನೂ ಹಾಕ್ಬಿಟ್ಟು ಹಿಂಗೆ ಮುರಿದು ಹಾಕ್ಬಿಟ್ಟು ನೀರು ಹಾಕಿ ಕುದಿಸ್ಬಿಟ್ಟು ರಾಗಿ ಹಿಟ್ಟು ಹಾಕಿ ಅದು ಮಿ ನೋಡ್ಬಿಟ್ಟು ರಾಗಿ ಹಿಟ್ಟು ಹಾಕ್ಬೇಕು. ಜಾಸ್ತಿ ರಾಗಿ ಹಿಟ್ಟು ಹಾಕ್ಬಿಟ್ರೆ ಕರೆಕ್ಟಾಗಿ ಬೇಯೋದಿಲ್ಲ ಅದು. ಸ್ವಲ್ಪ ರಾಗಿ ಹಿಟ್ಟು ಹಾಕೊಂಡು ತಿರ್ಗಿಸ್ಕೊ ತಿರ್ಗಿಸ್ಕೊಂಡು ಅದನ್ನು ಮುದ್ದೆ ಮಾಡ್ಬೇಕು ಅದನ್ನು. ಇವಾಗ ನಾನು ನುಚ್ಚು ಹಾಕಿದ್ದೀನಲ್ಲ, ಇದು ಗಂಟು ಬರೋದಿಲ್ಲ ನಿಮಗೆ, ತುಂಬ ಈಸಿಯಿಂದ ಮಾಡ್ಕೋಬೋದು. ಬರೀ ರಾಗಿ ಮುದ್ದೆ ಆದರೆ ಸ್ವಲ್ಪ ಗಂಟು ಬಂದ್ಬಿಡ್ತದೆ ಹೊಸ್ದಾಗಿ ಮುದ್ದೆ ಮಾಡೋರಿಗೆ. ನಾನು ಯಾವ ಥರ ಈ ಥರ ನೀರೆಲ್ಲ ಬಗ್ಗಿಸ್ಕೊಂಡು ಮಾಡೋದ್ನಲ್ಲ, ಬಗ್ಗಿಸ್ಬಿಟ್ಟು ಒಂದು ಪಾತ್ರೆಗೆ ಅವಾಗ ತಿರ್ಗಿಸ್ತಾ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಗಟ್ಟಿ ಆಗ್ತಾ ಇರ್ತದೆ. ಅವಾಗ ಈ ಬಗ್ಗಿಸಿರೋ ನೀರು ಅದ್ರೊಳಗಡೆ ಹಾಕ್ಕೊಂಡು ಅದ್ರ ಮುದ್ದೆ ಕಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇದು ಇದಂತೂ ಆ ಥರ ಆಗೋದಿಲ್ಲ, ಗಂಟಾಗೋದಿಲ್ಲ. ಇದು ನುಚ್ಚು ಬೇಯ್ತಾ ಬೇಯ್ತಾ ಸ್ವಲ್ಪ ಎಕ್ಸ್ಟ್ರಾ ಬೇಯ್ತಾ ಎಕ್ಸ್ಟ್ರಾ ಅನ್ನ ಆಗುತ್ತಲ್ಲ, ಅದು ಸ್ವಲ್ಪ ರಾಗಿ ಹಿಟ್ಟು ಹಾಕಿದ್ರೆ ಸಾಕು. ಇದಕ್ಕೇನು ಇವಾಗ ನಾನು ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ರಾಗಿ ಹಿಟ್ಟು ಅಂತ ಹೇಳಿದ್ನಲ್ಲ, ಇವಾಗ ಇದಕ್ಕೆ ಅಷ್ಟು ಬೇಕಾಗಿಲ್ಲ, ಒಂದು ಅರ್ಧ ಗ್ಲಾಸ್ ರಾಗಿ ಹಿಟ್ಟು ಹಾಕಿದ್ರೆ ಸಾಕು ಇದಕ್ಕೆ. ಅದೇ ಎರಡು ಮುದ್ದೆ ಆಗುತ್ತೆ. ತೋರಿಸ್ತೀನಿ ಒಂದು ನಿಮಿಷ, ಅದು ಕುದೀಲಿ ನೋಡಿ. ಇವಾಗ ಮುದ್ದೆ ಇಟ್ಟಿದ್ನಲ್ಲ, ನುಚ್ಚು ಹಾಕಿದ್ನಲ್ಲ ಮುದ್ದೆಗೆ, ಅದು ಬೆಂದಿದೆ ನೋಡಿ ಇವಾಗ. ಹಾಂ, ಇಷ್ಟು ಬೆಂದರೆ ಸಾಕು, ಒಂದು ಹತ್ತು ನಿಮಿಷಕ್ಕೆಲ್ಲ ಬೆಂದೋಗುತ್ತೆ. ಯಾಕೆಂದ್ರೆ ನೆಂದಿರ್ತದಲ್ಲ ಅನ್ನ, ಅಕ್ಕಿ ನೆಂದಿರ್ತದಲ್ಲ, ಬೇಗ ಬೇಗ ಬೆಂದೋಗುತ್ತೆ, ನುಚ್ಚಲ್ವ ಅದು. ಈಗ ನಾನು ರಾಗಿ ಹಿಟ್ಟು ಸೇರಿಸ್ತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಒಂದು ಅರ್ಧ ಗ್ಲಾಸಷ್ಟು, ಅವಾಗ ನಾನು ನೀರು ಹಾಕಿದ್ವಲ್ಲ ಸೇಮ್ ಅದೇ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ರಾಗಿ ಹಿಟ್ಟು, ಇಷ್ಟೇ ಸಾಕಷ್ಟೇ. ಅದು ಬೆಂದರೆ ಕರೆಕ್ಟಾಗಿ ಬರುತ್ತೆ ಬೇ ಒಂದೇ ಇದಕ್ಕೆ. ಒಂದು ಐದು ನಿಮಿಷ ಬೇಯಿಸ್ಬೇಕಷ್ಟೇ ಅದನ್ನು. ರಾಗಿ ಹಿಟ್ಟು ಬೇಯಬೇಕಲ್ಲ. ಮುದ್ದೆ ಕೋಲು ಇಡ್ತಾಯಿದ್ದೀನಿ. ಒಂದು ಎರಡೇ ಎರಡು ನಿಮಿಷ, ಒಂದು ಐದು ನಿಮಿಷದ ಒಳಗಡೆ ಆಗೋಗುತ್ತೆ ಅಷ್ಟೇ. ಇದೇನು ಗಂಟಾಗಲ್ಲ ನಿಮಗೆ, ತುಂಬ ಈಸಿಯಿಂದ ಮಾಡ್ಕೋಬೋದು. ಒಂದು ಐದು ನಿಮಿಷ ಆಗಿದೆ, ತಿರುಗಿಸ್ತಾ ಇದ್ದು ನೋಡಿ. ನೋಡಿರಿ ಎಷ್ಟು ಕರೆಕ್ಟಾಗಿ ಬಂತು. ಇಷ್ಟೇ, ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ನೋಡಿ, ಗಟ್ಟಿನೂ ಇಲ್ಲ ತೆಳುನೂ ಇಲ್ಲ, ಕರೆಕ್ಟಾಗಿ ಬಂತು ನೋಡಿರಿ. ಸ್ಟವ್ ಮೇಲೆ ಇಟ್ಕೊಂಡು ಮಾಡಬೇಕು, ಕೆಳಗಡೆ ಇಟ್ಕೊಂಡು ಮಾಡಬಾರ್ದು. ಏಕೆಂದರೆ ರಾಗಿ ಹಿಟ್ಟು ಬೇಯಬೇಕಲ್ಲ, ಸ್ಟವ್ ಮೇಲೆ ಹಿಂಗೆ ತಿರುಗಿಸ್ತಾನೆ ತಿರುಗಿಸ್ತಾ ತಿರುಗಿಸ್ತಾನೆ ಬೆಂದೋಗುತ್ತೆ ಅದು. ನೋಡಿ ರೆಡಿ ಆಯಿತು. ಇಷ್ಟೇ ಮುದ್ದೆ ಕಟ್ಟಿ ತೋರಿಸ್ತೀನಿ. ಮೊದಲು ಇದನ್ನು ಫಸ್ಟ್ ಇದನ್ನ ಈ ಥರ ಮಾಡ್ಕೋಬೇಕು. ಒಂದು ಸ್ಪೂನೋ ಒಂದು ಒಂದು ಅನ್ನದ ಕೈನೋ ಏನಾರು ತಗೊಂಡು ಈ ಥರ ಕ್ಲೀನ್ ಮಾಡ್ಕೊಬಿಟ್ರೆ ಮುದ್ದೆ ಕಟ್ಕೋಬೋದು. ಇವಾಗ ಇದಕ್ಕೆ ನಾನು ಯಾವ ಎಣ್ಣೆನೂ ಸುಧಾ ಹಾಕಿಲ್ಲ, ಹಂಗೆ ಹಂಗೇನೆ ಚೆನ್ನಾಗಿ ಬರುತ್ತೆ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಇನ್ನೊಂದು ಮುದ್ದೆ ಆಗುತ್ತೆ. ಕರೆಕ್ಟಾಗಿ ಎರಡು ಎರಡು ಮುದ್ದೆ ಆಗಿದೆ ನೋಡಿ. ಎಷ್ಟು ಶೈನಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ. ಮುದ್ದೆ ಕಲಿಯೋಕ್ಕೆ ಬರ್ ಮುದ್ದೆ ಬರ್ ಮಾಡೋಕ್ಕೆ ಬರದೇ ಇರೋರು ಸುಧಾ ಈ ವಿಡಿಯೋ ನೋಡಿದ್ರೆ ಖಂಡಿತ ಕಲಿ ಕಲಿತೀರಾ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ನಾನು ಗ್ಯಾರಂಟಿ. ಈ ವಿಡಿಯೋ ಕರೆಕ್ಟಾಗಿ ನೋಡಿದ್ರೆ ಖಂಡಿತ ಕಲಿತೀರಾ. ಯಾವ ನೀವು ಒಂದು ಸಲ ಇದೇ ಥರ ಮುದ್ದೆ ಮಾಡಿ ತೋರಿಸಿ, ಇದೇ ಥರ ಮುದ್ದೆ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂತು ಅಂತ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಈ ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.